ಹಾಯ್ ಫ್ರೆಂಡ್, ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರೋದು ಫಿಶ್ ತವಾ ಫ್ರೈ ಮಾಡ್ತಾಯಿದ್ದೀನಿ. ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಬೌಲ್ಗೆ ಹಾಫ್ ಕೆಜಿ ಫಿಶ್ ತೊಗೋಬೇಕು. ಕಾಡ್ಲ, ಬಾಂಗಡ ಯಾವ್ದು ತೊಗೋತೀರಾ ನೀವು, ಅದು ಹಾಕ್ತೀರಾ ಅದು ಹಾಕ್ಬೋದು ಹಾಫ್ ಕೆಜಿ. ಅದಕ್ಕೆ ಬಂದು ಕೊತ್ತಂಬರಿ, ಕರಿಬೇವು ಬೇಕು ಸ್ವಲ್ಪ ಸ್ವಲ್ಪ. ಮತ್ತು ಬೌಲಲ್ಲಿ ಫಿಶ್ ತೊಗೊಂಡು ಅದಕ್ಕೆ ಅರಿಶಿನ ಪುಡಿ ಸ್ವಲ್ಪ, ಚಿಲ್ಲಿ ಪೌಡರ್ ಸ್ವಲ್ಪ, ನಿಮ್ಮ ರುಚಿಗೆ ಎಷ್ಟೆಷ್ಟು ಬೇಕು ಅಷ್ಟು, ಧನಿಯಾ ಪುಡಿ ಸ್ವಲ್ಪ, ಆಮೇಲೆ ಗರಂ ಮಸಾಲ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ನಿಂಬೆಹಣ್ಣು ರಸ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಸಣ್ಣಗೆ ಹೆಚ್ಚಾಕೋಬೇಕು ಫ್ರೆಂಡ್ಸ್, ಸಣ್ಣ ಸಣ್ಣಗೆ ಹೆಚ್ಚಾಕಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆ ಹಾಕಿ ನಾವು ಫುಲ್ಲು ಮಿಕ್ಸ್ ಮಾಡಬೇಕು ಕ್ಲೀನಾಗಿ. ಎಲ್ಲ ಪೌಡರು ಸೊಪ್ಪೆಲ್ಲ ಮಿಕ್ಸ್ ಆಗೋ ಹಾಗೆ ಎಲ್ಲ ಮಿಕ್ಸ್ ಮಾಡಿ 1 ಅವರು ಅದು ನೆನೆಯಬೇಕು ಅಂತ 1 ಅವರ್ ಎತ್ತಿಡಬೇಕು ಫ್ರೆಂಡ್. ಅವಾಗ ಫುಲ್ ಸೆಟ್ ಆಗುತ್ತೆ. ಮತ್ತು ಟೇಸ್ಟು ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ಲ, ಹಾಗಾಗಿ. ಮತ್ತು ತವಾ ಬಿಸಿಗೆ ಬಿಟ್ಟು ಅದಕ್ಕೆ ಸ್ವಲ್ಪ 3ರಿಂದ 4 ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ನಾವೇನು ಮ್ಯಾರಿನೇಟ್ ಮಾಡಿರ್ತೀವಿ ಆ ಫಿಶ್ನ ತವಾದಲ್ಲಿ ಹಾಕಬೇಕು. ಹಾಕಿ ಸ್ವಲ್ಪ ಅದು ಒಂದು ಸೈಡ್ ಇದಾಗ ತನಕ, ಫ್ರೈ ಆಗೋ ತನಕ, ಎಣ್ಣೆಲಿ ಸ್ವಲ್ಪ ಬೇಯೋ ತನಕ 3 ಮಿನಿಟ್ಸ್ ಹಾಗೆ ಬಿಡಬೇಕು ಸ್ವಲ್ಪ, ಯಾಕೆಂದರೆ ಅದು ಇದು ಬೇಯಬೇಕಲ್ಲ, ಹಾಗಾಗಿ. ಅದಾದಮೇಲೆ ಅದನ್ನ ಸ್ವಲ್ಪ ಉಲ್ಟಾ ಮಾಡಬೇಕು, ತಿರುವಾಕಬೇಕು. ಉಲ್ಟಾನು ಬೇಯಬೇಕಲ್ವ, ಸ್ವಲ್ಪ ಟೈಮ್ ತೊಗೊಳುತ್ತೆ ಫ್ರೆಂಡ್, ಚೆನ್ನಾಗಿ ಬೇಯಬೇಕಲ್ಲ ಒಳಗಡೆ ಎಲ್ಲ. ಹಾಗಾಗಿ ಒಂದು 3 ಮಿನಿಟ್ಸ್ ಬಿಟ್ಟು ಮತ್ತು ಆಮೇಲೆ ಹಿಂಗೆ ತಿರುವಾಕಬೇಕು. ಅದನ್ನು ಹಾಗೆ ಒಂದು 3 ಮಿನಿಟ್ಸು ಸ್ವಲ್ಪ ನಿಧಾನಕ್ಕೆ ಬೇಯಿಸಬೇಕು, ಫ್ರೈ ಮಾಡಬೇಕು. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಅದು ಕಡಿಮೆ ಉರಿ ಇಟ್ಕೊಂಡೇ ಸಣ್ಣಕ್ಕೆ ಮಾಡಿ ಆ ಕಡೆ ಈ ಕಡೆ ತಿರುವಾಕಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಬೆಂದಿರೋದು ಹೇಗೆ ಬೆಂದಿರುತ್ತೆ ಏನು ಅಂತ. ಮತ್ತು ಹಾಗೆ 2 ಸಲ ತಿರುವಾಕಿದ್ರೆ ಮತ್ತೆ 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 2 ಸಲ ತಿರುವಾಕಿದ್ರೆ ರೆಡಿ ಆಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, bye friend.